384 KAS ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ KAT ನಿನ್ನೆ ಒಂದು ತೀರ್ಪು ಕೊಟ್ಟಿದೆ. ಏನಪ್ಪ ಅಂದರೆ, ಈ ಅಧಿಸೂಚನೆಯನ್ನು ರದ್ದುಪಡಿಸಿ ಹೊಸ ಅಧಿಸೂಚನೆಯನ್ನು ಹೊರಡಿಸಬೇಕು ಅಂತ ಕೊಟ್ಟಿದೆ. ಹೌದು ಹುಲಿಯಾ, ಈ KAS notification ನೆನೆಸ್ಕೊಂಡ್ರೆ ನಿದ್ದೆ ಹತ್ತಲ್ಲ. ಯಾಕಂದರೆ ನಿಮಗೂ ಭಾಳ ಜನರಿಗೆ ಗೊತ್ತಿದೆ ಇದು ಹಿಂದೆಲ್ಲ ಏನೆಲ್ಲ ಆಯಿತು. ಇಷ್ಟು ನಾನು ಮತ್ತೆ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಪ್ರಿಲಿಮ್ಸ್ ಟೈಮಲ್ಲಿ, ಮೇನ್ಸ್ ಟೈಮಲ್ಲಿ, ಈಗ ಆಲ್ರೆಡಿ ಮೇನ್ಸ್ ಆಗಿದೆ, ಈಗ ಸ್ಕ್ಯಾನಿಂಗ್ ನಡೀತಾ ಇದೆ, ಪರೀಕ್ಷೆಗಳ ಸ್ಕ್ಯಾನ್ ಮಾಡಿ ಈಗ ಇವ್ಯಾಲ್ಯೂಯೇಷನ್ ಸ್ಟಾರ್ಟ್ ಮಾಡೋರು ಇದ್ದಾರೆ ಇನ್ನು ಕೆಲವೇ ದಿನಗಳಲ್ಲಿ. ಇಲ್ಲಿ ಕಾರಣ ಏನು ಅಂತ ಪ್ರಶ್ನೆ ಬರುತ್ತೆ. KAT ಯಾಕೆ ಈ ನೋಟಿಫಿಕೇಶನ್ ರದ್ದುಪಡಿಸಬೇಕು ಅಂತ ಹೇಳ್ತಾ ಇದೆ ಅಂದರೆ, 2022ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅವ್ರೇನು ಮಾಡ್ತಾರಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಮೀಸಲಾತಿ ಪ್ರಮಾಣ 50% ಇತ್ತಲ್ಲ, ಅದನ್ನು 56% ಮಾಡಿದರು. ಹೌದಾ? ಹಾಗಾದರೆ ಆ 6% ಯಾರಿಗೆ ಕೊಟ್ಟಿದ್ರು, ಆ 6% ಯಾರಿಗೆ ಕೊಟ್ಟಿದ್ರು ಅಂದರೆ SC ST ಕೊಟ್ಟಿದ್ರು. SC ST 18% ಇತ್ತು ಮುಂಚೆ, ಈಗ ಅದು ನೆಕ್ಸ್ಟ್ ಏನು ಮಾಡಿದ್ರು 24, ಅಂದರೆ 6% ಹೆಚ್ಚಿಗೆ ಮಾಡಿದ್ರು. ಕರ್ನಾಟಕದಲ್ಲಿ 56% ಆಯಿತು ಮೀಸಲಾತಿ. ಈ ಮೀಸಲಾತಿಗೆ ಅನುಗುಣವಾಗಿ KPSCಯಲ್ಲಿ ಈ KAS ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಸೊ ಮಧು ಅನ್ನೋ ಒಬ್ಬ ಅಭ್ಯರ್ಥಿ, ಅವ್ರ ವ್ಯಕ್ತಿ ಏನು ಮಾಡಿದ್ರು ಅಂದರೆ, ಕ್ಯಾಟಲ್ಲಿ ಕೇಸನ್ನು ಹಾಕಿದ್ರು. ಕ್ಯಾಟಲ್ಲಿ ಕೇಸ್ ಹಾಕಿದಾಗ KAT ಅವ್ರ ಪರವಾಗಿ ತೀರ್ಪು ಬಂದಿದೆ. ಸೊ 50ಕ್ಕಿಂತ ಹೆಚ್ಚಿಗೆ ಮೀಸಲಾತಿ ಕೊಡಂಗಿಲ್ಲ, ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಮೀಸಲಾತಿ 50% ಮೀರುವ ಹಾಗಿಲ್ಲ ಅಂಥೇಳಿ ಹೇಳ್ತು. ಹೀಗಾಗಿ ಆ ಮೀಸಲಾತಿಗೆ ಅರ್ಥ ಇಲ್ಲ. ಆ ಮೀಸಲಾತಿಗೆ ಅರ್ಥ ಇಲ್ಲ ಅಂದರೆ ಅದಕ್ಕನುಗುಣವಾಗಿರುವಂಥ ಈ KAS ನೋಟಿಫಿಕೇಷನ್ಗೂ ಅರ್ಥ ಇಲ್ಲ, ಇದನ್ನು ರದ್ದುಪಡಿಸಬೇಕು, ಮತ್ತೊಂದು ನೋಟಿಫಿಕೇಷನ್ ಹೊರಡಿಸಿ ಅಂತ KAT ಹೇಳಿದೆ. ಇದು ಸ್ಟೋರಿ. ಈಗ ಸರ್ಕಾರ ಏನು ಮಾಡುತ್ತೆ ಅನ್ನೋದು ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ ಅಭ್ಯರ್ಥಿಗಳಿಗೆ. ಏನಪ್ಪ ಅಂದರೆ, ಸರ್ಕಾರ ನನಗನ್ಸುತ್ತೆ, ನನ್ನ ಅಭಿಪ್ರಾಯ ಇದು, ನನ್ನ ವೈಯಕ್ತಿಕ ಅಭಿಪ್ರಾಯ, ಏನೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ನೋಟಿಫಿಕೇಷನ್ ರದ್ದುಪಡಿಸುವ ಮೂಡಲ್ಲಿ ಸರ್ಕಾರ ಇಲ್ಲ. ಯಾಕಂದರೆ ಸರ್ಕಾರ ನಿಮಗೆ ಗೊತ್ತಿದೆ, ಫಸ್ಟ್ ಟೈಮ್ ಪ್ರಿಲಿಮ್ಸ್ ಮಾಡಿದ್ರೆ ಅವಾಗೆಲ್ಲ ಕನ್ನಡ ಟ್ರಾನ್ಸ್ಲೇಷನ್ ಸಮಸ್ಯೆ ಇತ್ತು. ಹುಡುಗರು ನಾವೆಲ್ಲ ಹೋರಾಟ ಮಾಡಿದ್ವಿ, ಎಲ್ಲ ನಾವು ವಿಡಿಯೋ ಮಾಡಿದ್ವಿ, ಅದ್ರ ಬಗ್ಗೆ ಅಷ್ಟೆಲ್ಲ ಏನೆಲ್ಲ ಆಯಿತು. ಎಕ್ಸಾಮ್ ರದ್ದುಪಡಿಸಿದ್ರು, ಪ್ರಿಲಿಮ್ಸ್ ಮಾಡಿ ಮತ್ತೆ ಮತ್ತೆ ರೀ ಎಕ್ಸಾಮ್ ಮಾಡಿದ್ರೆ ಪ್ರಿಲಿಮ್ಸ್, ಅಲ್ಲಿ ಕೂಡ ಮತ್ತೆ ಟ್ರಾನ್ಸ್ಲೇಷನ್ ಯಾರು ಇದ್ದರೂ ಕೂಡ ಮತ್ತೆ ಹೋರಾಟ ಮಾಡಿದ್ವಿ. ಏನು ಮಾಡಿದ್ರು ಸರ್ಕಾರ ಬಗ್ಲಿಲ್ಲ. ಈ ಸಲ ನೀವು ಬೇಕಾದ ಲಗಟ ಹೊಡೀರಿ, ನಾವೇನು ಸಂಬಂಧ ಇಲ್ಲ ಅಂತೇಳಿ ಎಕ್ಸಾಮ್ ನಡೆಸೇ ಬಿಟ್ರು. ಅಷ್ಟಕ್ಕೂ ಕ್ಯಾಟಲ್ಲಿ ಹೈಕೋರ್ಟ್ಗೆ ಎಲ್ಲ ಕೇಸ್ ಹಾಕಾಯಿತು. ಹೈಕೋರ್ಟಲ್ಲಿ ಏನು ಮಾಡಿದ್ರಪ್ಪ ಅಂದರೆ, ಯಾರ್ಯಾರು ಅಫಿಡೇವಿಟ್ ಹಾಕಿದ್ರು, ಯಾರ್ಯಾರು ಹಾಕಿದ್ರು ಅವ್ರಿಗಷ್ಟೇ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಬರೆಯೋಕ್ಕೆ ಅವಕಾಶ ಕೊಡ್ತು. ರಾತ್ರಿ 1 ಗಂಟೆವರೆಗೂ ಹಾಲ್ ಟಿಕೆಟ್ ಕೊಟ್ಟರು. ಏನೆಲ್ಲ ರಾಮಾಯಣ ಏನೆಲ್ಲ ಆಗಿ KPSC ಶತಾಯಗತ ಎಕ್ಸಾಮ್ ನಡೆಸಲೇಬೇಕು. ನೋಡಿ ಎಷ್ಟು ಆತುರತೆ ಇದೆ KPSC ಸದಸ್ಯರಿಗೆ, KPSCಗೆ ಎಕ್ಸಾಮ್ ಮಾಡಲೇಬೇಕು ಅಂತ ಮಾಡಿದ್ರು. ಯಾಕೆ ಎಕ್ಸಾಮ್ ಅಷ್ಟು ಆತುರ ಮಾಡಿದ್ರು ತಮಗೆಲ್ಲ ಗೊತ್ತಿದೆ, ನಾನೇನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಸರ್ಕಾರದ ಮೇಲೆ ಸಂಪೂರ್ಣ ಒತ್ತಡ ಹೇರಿ ಎರಡನೇ ಬಾರಿ ಪರೀಕ್ಷೆ, ಎರಡನೇ ಬಾರಿ ಪ್ರಿಲಿಮ್ಸ್ ಆದಮೇಲೆ ಎಷ್ಟೆಲ್ಲ ಹೋರಾಟಗಳಾದರೂ ಕೂಡ ಸರ್ಕಾರ ನಮ್ಮ ಒಂದು ಹೋರಾಟಗಳಿಗೆ ಬಗ್ಲಿಲ್ಲ. ಯಾಕಂದರೆ KPSC ಅಷ್ಟೊಂದು ಒತ್ತಡ ಹಾಕಿ ಎಕ್ಸಾಮ್ ನಡೆಸೇ ಬಿಟ್ಟರು. ಇಂಥ ಸಂದರ್ಭದಲ್ಲಿ ಮತ್ತಿದು ನಾನು ನೋಟಿಫಿಕೇಷನ್ ಕ್ಯಾನ್ಸಲ್ ಮಾಡ್ತಾರೆ ಅಂತ ನನಗನ್ಸಲ್ಲ, ಅನಿಸೋದಿಲ್ಲ.
ಈಗ ಏನು ಮಾಡ್ಬೋದು ಸರ್ಕಾರ ಅಂದರೆ, ಈ ಕ್ಯಾಟ್ನ ತೀರ್ಪನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟಲ್ಲಿ ತಾವು ನ್ಯಾಯ ಪಡ್ಕೋಬೋದು. ಏನಾರ ಒಂದು ದಾರಿ ಕಂಡ್ಕೋತಾರೆ ಅವ್ರು, ಏನಾರ ಒಂದು ದಾರಿ ಕಂಡ್ಕೋತಾರೆ ಹೊರತಾಗಿ KAS notification ರೀ ನೋಟಿಫಿಕೇಷನ್ ಆಗುವಂಥ ಯಾವ ಲಕ್ಷಣಗಳು ನನಗೆ ಕಾಣ್ತಾ ಇಲ್ಲ. ಅದು ಆದರೆ ಭಾಳ ಅಂದರೆ ಭಾಳ ಒಳ್ಳೆಯದು, ಭಾಳ ಖುಷಿ ಪಡೋ ವಿಚಾರ. ಯಾಕಂದರೆ ನಾವು ಒಂದು ವರ್ಷದ ಹೋರಾಟಕ್ಕೆ ನಮಗೆ ಸಿಕ್ಕ ಜಯ. ನಾವು ರಸ್ತೆಗಿಳಿದು ಹೋರಾಟ ಮಾಡಿದ್ರೆ ನಮಗೆ ಸಿಗಲಿಲ್ಲ, ಜಯ ಸಿಗಲಿಲ್ಲ, ಸೋತ್ವಿ. ಯಾಕಂದರೆ ಅಧಿಕಾರದ ಮುಂದೆ ನಮ್ದು ಏನೂ ನಡೀಲಿಲ್ಲ. ಅಧಿಕಾರಸ್ಥ ಮತ್ತು ಎಲ್ಲ ಪವರ್ಲಿದ್ದವ್ರ ಮುಂದೆ ಸ್ಟೂಡೆಂಟ್ಸ್ ಏನೂ ನಡೀಲಿಲ್ಲ. ಬಟ್ ಅಟ್ಲೀಸ್ಟ್ ಈಗಲಾದ್ರೆ ಆ ಆಸೆ ಈಡೇರುತ್ತೆ ಅನ್ನೋದು ಒಂದು ಭಾವನೆ ಇದೆ. ಆಗಲೇಬೇಕು, ರೀ ನೋಟಿಫಿಕೇಷನ್ ಆಗಲೇಬೇಕು. ಇದರಲ್ಲಿ ಭಾಳಷ್ಟು ಗೊಂದಲಗಳಿದೆ, ಭಾಳಷ್ಟು ಸಮಸ್ಯೆಗಳಿದೆ. ಈ ನೋಟಿಫಿಕೇಷನ್ ಆದಾಗಿಂದ ಏನಾರ ಒಂದು ಸಮಸ್ಯೆಗಳು ಎದುರಿಸ್ಕೊಂಡೇ ಬಂದಿದೆ. ಅದು ಎಕ್ಸಾಮ್ ಪೋಸ್ಟ್ಪೋನ್ ಮಾಡೋದು, ಮತ್ತು ರೀ ಎಕ್ಸಾಮ್ ಮಾಡೋದು, ಪ್ರಿಲಿಮ್ಸ್ 2 ಸಲ ಆಯಿತು, ಮೇನ್ಸ್ಗೂ ಗೊಂದಲಗಳು. ಇದು ಈ ನೋಟಿಫಿಕೇಷನ್ ಇದೆಯಲ್ಲ, ಇದಕ್ಕೆ ಶನಿಗ್ರಹ ಹತ್ಕೊಂಡ್ಬಿಟ್ಟೈತೆ, ಶನಿ ಏರ್ ಕೂತ್ಬಿಟ್ಟಾನೆ. ಸೊ ಭಾಳ ಬೆಟ್ರ್ ಏನಪ್ಪ ಅಂದರೆ ಇದನ್ನು ಕ್ಯಾನ್ಸಲ್ ಮಾಡಿ ಇನ್ನೊಂದು ಸಲ ನೋಟಿಫಿಕೇಷನ್ ಮಾಡಿದ್ರೆ ಎಷ್ಟೋ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಕ್ಕಂಗಾಗತ್ತೆ. ನಮ್ಮ ಹೋರಾಟಕ್ಕೆ ನಾವೇನು ಮಾಡಿದ್ವಲ್ಲ ಹೋರಾಟ, ನಾವು ಇಷ್ಟೊಂದು ದಿನ, ನೀವು ಬೇಕಾದ್ರೆ ನೋಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇಷ್ಟು ಎಲ್ಲ ಹಳೆ ವಿಡಿಯೋಗಳು ನೋಡಿ, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಭಾಳ ಮಾತಾಡೀನಿ, ತಾವು ನೋಡಿರ್ತೀರ. ಭಾಳ ವಿದ್ಯಾರ್ಥಿ ಸಂಘಟನೆಗಳು ಹೋರಾಟಕ್ಕೆ ಇಳಿದಿದ್ದು, ಹೋರಾಟ ಮಾಡಿದ್ದಾರೆ. ಸೊ ಸರ್ಕಾರ ಈಗಲಾದರೂ ಮನಸ್ಸು ಮಾಡಿ ಈ ನೋಟಿಫಿಕೇಷನ್ಗೆ ಮತ್ತೊಂದು ರೂಪುರೇಷೆ ಕೊಡಬೇಕು ಅಂದರೆ ಅದು ರೀ ನೋಟಿಫಿಕೇಷನ್ ಆಗಬೇಕು. ಅದಕ್ಕೆ ಸರ್ಕಾರ ಸ್ಪಂದಿಸಲಿ ಅಂತ ನಾನು ಆಶಿಸ್ತೇನೆ. ಬಟ್ ಆದರೆ ಅವರ ಅಭಿಪ್ರಾಯ, ಅವರ ಆಸೆಗಳೇ ಬೇರೆ ಇದೆ, ಅವರ ಕನಸುಗಳೇ ಬೇರೆ ಇದೆ. ಸರ್ಕಾರ ಇದಕ್ಕೆ ಹೆಂಗೆ ಸ್ಪಂದಿಸುತ್ತೆ ಅನ್ನೋದು ನಮ್ಮದೆಲ್ಲ ಕಾತುರತೆ ಇದೆ. ದಯವಿಟ್ಟು ಸರ್ಕಾರ ಇದನ್ನು ಪಾಸಿಟಿವ್ ಆಗಿ ಸ್ಪಂದಿಸಲಿ ಅನ್ನೋದು ನನ್ನ ಒಂದು ಆಶಾಭಾವನೆ. ಬಹುಶಃ ತಮ್ಮದು ಕೂಡ ಅದೇ ಆಶಾಭಾವನೆ ಇದೆ ಅಂತ ನಾನು ಭಾವಿಸ್ತೇನೆ. Thank you so much. ಧನ್ಯವಾದಗಳು.